ಹರೇ ಕೃಷ್ಣ. ಈ ದಿನದ ವಿಷಯ ಮುಪ್ಪು ಮತ್ತು ಸಾವು. ಇದರಿಂದ ಬಿಡುಗಡೆ ಆಗೋದು ಹೇಗೆ? ಬುದ್ಧಿವಂತರು ಮಾತ್ರ ಆ ಕಾರ್ಯನ ಮಾಡ್ತಾರೆ. ಅವ್ರಿಗೆ ಯಾರಲ್ಲಿ ಆಶ್ರಯ ಪಡಿತಾರೆ, ನಿಜವಾಗಲೂ ಅವರಿಗೆ ಅದು ಸಾಧ್ಯನಾ ಅನ್ನೋ ವಿಷಯ. ನಂತರ ಐಹಿಕ ಶರೀರ ಮತ್ತು ಆಧ್ಯಾತ್ಮಿಕ ಶರೀರ, ಒಂದು ನಾಶ ಆಗತ್ತೆ, ಒಂದು ನಾಶ ಆಗೋದಿಲ್ಲ ಅನ್ನೋದನ್ನ ಭಗವಂತ ಈ ಶ್ಲೋಕದಲ್ಲಿ ಹೇಳ್ತಾನೆ. ಅದನ್ನ ನಾವು ನೋಡೋಣ. ಹರೇ ಕೃಷ್ಣ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ 7 ಶ್ಲೋಕ ಸಂಖ್ಯೆ 29. ಜರಾಮರಣ ಮೋಕ್ಷಾಯ ಮಾಮಾಶ್ರಿತ್ಯ ಯತಂತಿಯೇ ತೇ ಬ್ರಹ್ಮ ತದ್ವಿಧು ಕೃತ್ಸ್ನಂ ಆಧ್ಯಾತ್ಮಂ ಚ ಕರ್ಮ ಚಾಖಿಲಂ. ಅನುವಾದ: ಮುಪ್ಪು ಸಾವುಗಳಿಂದ ಬಿಡುಗಡೆ ಹೊಂದುವುದಕ್ಕಾಗಿ ಶ್ರಮಿಸುತ್ತಿರುವ ಬುದ್ಧಿವಂತರು ಭಕ್ತಿ ಸೇವೆಯನ್ನು ಮಾಡುತ್ತಾ ನನ್ನಲ್ಲಿ ಆಶ್ರಯವನ್ನು ಪಡೆಯುವರು. ನಿಜವಾಗಿ ಅವರು ಬ್ರಹ್ಮನ್, ಏಕೆಂದರೆ ಅವರು ದಿವ್ಯ ಕರ್ಮಗಳ ವಿಷಯದಲ್ಲಿ ಪ್ರತಿಯೊಂದು ಸಂಗತಿಯನ್ನು ಸಮಗ್ರವಾಗಿ ಬಲ್ಲರು. ಭಾವಾರ್ಥ: ಹುಟ್ಟು, ಸಾವು, ಮುಪ್ಪು ಮತ್ತು ರೋಗಗಳು ಈ ಜಡ ದೇಹವನ್ನು ಕಾಡುತ್ತವೆ, ಆಧ್ಯಾತ್ಮಿಕ ದೇಹವನ್ನಲ್ಲ. ಆಧ್ಯಾತ್ಮಿಕ ಶರೀರಕ್ಕೆ ಹುಟ್ಟು, ಸಾವು, ಮುಪ್ಪು, ರೋಗ ಯಾವುದೂ ಇಲ್ಲ. ಆದುದರಿಂದ ಆಧ್ಯಾತ್ಮಿಕ ಶರೀರವನ್ನು ಪಡೆದು ದೇವೋತ್ತಮ ಪರಮಪುರುಷನ ಜೊತೆಯವರಲ್ಲಿ ಒಬ್ಬನಾಗಿ ನಿತ್ಯವಾದ ಭಕ್ತಿ ಸೇವೆಯಲ್ಲಿ ತೊಡಗುವವನು ನಿಜವಾಗಿ ಮುಕ್ತನಾದವನು. ಅಹಂ ಬ್ರಹ್ಮಾಸ್ಮಿ, ನಾನು ಚೇತನಾತ್ಮನು. ತಾನು ಬ್ರಹ್ಮನ್ ಅಥವಾ ಚೇತನಾತ್ಮ ಎನ್ನುವುದನ್ನು ಮನುಷ್ಯನು ಅರ್ಥ ಮಾಡಿಕೊಳ್ಳಬೇಕೆಂದು ಹೇಳಿದೆ. ಈ ಶ್ಲೋಕದಲ್ಲಿ ವರ್ಣಿಸುವಂತೆ ಬದುಕಿನ ಈ ಬ್ರಹ್ಮನ್ ಪರಿಕಲ್ಪನೆಯು ಭಕ್ತಿ ಸೇವೆಯಲ್ಲಿಯೂ ಇದೆ. ಪರಿಶುದ್ಧ ಭಕ್ತರು ಆಧ್ಯಾತ್ಮಿಕವಾಗಿ ಬ್ರಹ್ಮನ್ ನೆಲೆಯಲ್ಲಿದ್ದಾರೆ. ಅವರಿಗೆ ಆಧ್ಯಾತ್ಮಿಕ ಕರ್ಮಗಳ ವಿಷಯವಾಗಿ ಎಲ್ಲವೂ ತಿಳಿದಿವೆ. ಭಗವಂತನ ದಿವ್ಯ ಸೇವೆಯಲ್ಲಿ ನಿರತರಾಗುವ ನಾಲ್ಕು ಬಗೆಯ ಅಶುದ್ಧ ಭಕ್ತರು ತಮ್ಮ ತಮ್ಮ ಗುರಿಗಳನ್ನು ತಲುಪುತ್ತಾರೆ ಮತ್ತು ಪರಮಪ್ರಭುವಿನ ಕೃಪೆಯಿಂದ ಅವರು ಸಂಪೂರ್ಣ ಕೃಷ್ಣ ಪ್ರಜ್ಞೆಯನ್ನು ಪಡೆದಾಗ ಪರಮಪ್ರಭುವಿನೊಡನೆ ಆಧ್ಯಾತ್ಮಿಕ ಸಹವಾಸವನ್ನು ಸವಿಯುತ್ತಾರೆ. ಆದರೆ ದೇವತೆಗಳನ್ನು ಪೂಜೆ ಮಾಡುವವರು ಪರಮಪ್ರಭುವನ್ನು ಅವನ ಲೋಕದಲ್ಲಿ ತಲುಪುವುದೇ ಇಲ್ಲ. ಬ್ರಹ್ಮನ್ ಸಾಕ್ಷಾತ್ಕಾರವಾಗಿದ್ದರೂ ಅಷ್ಟು ಬುದ್ಧಿವಂತರಲ್ಲದವರು ಸಹ ಗೋಲೋಕ ಬೃಂದಾವನ ಎನ್ನುವ ಹೆಸರಿನ ಕೃಷ್ಣನ ಪರಮಲೋಕವನ್ನು ಸೇರಲಾರರು. ಕೃಷ್ಣ ಪ್ರಜ್ಞೆಯಲ್ಲಿ ಮಾಂ ಆಶ್ರಿತ್ಯ ಕರ್ಮ ಮಾಡುವವರು ಮಾತ್ರ ಬ್ರಹ್ಮನ್ ಎಂದು ಕರೆಸಿಕೊಳ್ಳುವುದಕ್ಕೆ ಅರ್ಹರು, ಏಕೆಂದರೆ ಅವರು ಕೃಷ್ಣ ಲೋಕವನ್ನು ಸೇರಲು ವಾಸ್ತವವಾಗಿ ಪ್ರಯತ್ನಿಸುತ್ತಿದ್ದಾರೆ. ಇಂಥವರಿಗೆ ಕೃಷ್ಣನ ವಿಷಯವಾಗಿ ಯಾವ ಸಂಶಯವೂ ಇಲ್ಲ. ಆದುದರಿಂದ ಅವರು ವಾಸ್ತವವಾಗಿ ಬ್ರಹ್ಮನ್. ಭಗವಂತನ ರೂಪ ಅಥವಾ ಅರ್ಚವನ್ನು ಪೂಜಿಸುವುದರಲ್ಲಿ ನಿರತರಾದವರಿಗೆ ಅಥವಾ ಐಹಿಕ ಬಂಧನದಿಂದ ಮುಕ್ತಿ ಪಡೆಯಲು ಮಾತ್ರವೇ ಭಗವಂತನ ಧ್ಯಾನದಲ್ಲಿ ನಿರತರಾದವರಿಗೆ ಸಹ ಭಗವಂತನ ಕೃಪೆಯಿಂದ ಬ್ರಹ್ಮನ್ ಅಥವಾ ಅಧಿಭೂತ ಮೊದಲಾದವುಗಳ ಭಾವಾರ್ಥವು ತಿಳಿಯುತ್ತದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ.
ಇದು ಈ ಅಧ್ಯಾಯದ 29ನೇ ಶ್ಲೋಕ. ಅಂದ್ರೆ ಇನ್ನೂ ಒಂದು ಶ್ಲೋಕದಲ್ಲಿ ಈ ಅಧ್ಯಾಯ ಮುಕ್ತಾಯ ಆಗತ್ತೆ. ಇದರಲ್ಲಿ ಭಗವಂತ ಜರ ಮರಣ ಮೋಕ್ಷಾಯ, ಯಾರು ಮುಪ್ಪು ಮತ್ತು ಸಾವುಗಳ ಬಿಡುಗಡೆ ಹೊಂದುವುದಕ್ಕೋಸ್ಕರ ಶ್ರಮ ಪಡ್ತಾ ಇದ್ದಾರೆ ಅಂಥವರು ಬುದ್ಧಿವಂತರು. ನಂತರ ಅವರು ಭಕ್ತಿ ಸೇವೆಯಲ್ಲಿ ಅದರಲ್ಲೂ ಭಗವಂತನನ್ನು ಆಶ್ರಯ ಪಡೀತಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಭಾವಾರ್ಥದಲ್ಲಿ ಮುಖ್ಯವಾಗಿ ಪ್ರಭುಪಾದರು ಈ ಲೋಕದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೇನು, ನಿಜವಾದ ಸಮಸ್ಯೆ, ವಾಟ್ಸ್ ಅ ರಿಯಲ್ ಪ್ರಾಬ್ಲಮ್ ಅನ್ನೋದನ್ನ ಹೇಳಿದ್ದಾರೆ. ಇದು 13ನೇ ಅಧ್ಯಾಯದಲ್ಲಿ ಕೂಡ ಬರುತ್ತೆ. ಇದೇ ಶ್ಲೋಕದಲ್ಲಿ ಏನು ಇಲ್ಲಿ ಕೊಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನ ಅಲ್ಲಿ ವಿಸ್ತಾರವಾಗಿ ವರ್ಣನೆ ಮಾಡಿದ್ದಾರೆ. ಆದರೆ ಈ ಶ್ಲೋಕಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಭುಪಾದರು ಭಾವಾರ್ಥದಲ್ಲಿ ಹುಟ್ಟು, ಸಾವು, ಮುಪ್ಪು ಮತ್ತು ರೋಗ, ಇದು ನಮಗಿರ್ತಕ್ಕಂಥ ನಿಜವಾದ ಸಮಸ್ಯೆ, ನಿಜವಾದ ತೊಂದರೆ. ಅದು ಈ ಜಡ ದೇಹವನ್ನು ಕಾಡುತ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಇರ್ತಕ್ಕಂಥ ಶರೀರ, ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಶರೀರ ಇದಕ್ಕೆ ಜಡ ಅಂತ ಹೇಳ್ತಾರೆ. ಅಂದ್ರೆ ಐಹಿಕವಾದದ್ದು, ಅಂದ್ರೆ ಮೆಟೀರಿಯಲ್ ಅಂತ ಹೇಳ್ತಾರೆ. ಆದ್ರೆ ನಾನು ಆತ್ಮ, ನಾನು ಆಧ್ಯಾತ್ಮಿಕ, ನನಗೆ ಈ ಶರೀರ ಸಿಕ್ಕಿದೆ. ಅಂದ್ರೆ ಶರೀರನ ಐಹಿಕ ಪ್ರಪಂಚ, ಅಂದ್ರೆ ಐಹಿಕ ಜಗತ್ತಿನಲ್ಲಿ ವಾಸ ಮಾಡೋದಕ್ಕೋಸ್ಕರ ಐಹಿಕ ಪ್ರಕೃತಿ ನನಗೆ ಈ ಶರೀರನ ಕೊಟ್ಟಿದೆ. ಆದರೆ ಈ ಶರೀರ ಇಂದಲ್ಲ ನಾಳೆ ನಾಶ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಭಗವಂತ ಎರಡು ವಿಷಯ ಮಾತ್ರ ಹೇಳ್ತಾ ಇದ್ದಾನೆ, ಮುಪ್ಪು ಮತ್ತೆ ಸಾವು. ಯಾಕಂದ್ರೆ ಹುಟ್ಟು ಮತ್ತೆ ರೋಗ ಇದನ್ನ ಇಲ್ಲಿ ಈ ಶ್ಲೋಕದಲ್ಲಿ ಕೊಟ್ಟಿಲ್ಲ. ಇಲ್ಲಿ ಭಗವಂತ ಹೇಳ್ತಾ ಇರ್ತಕ್ಕಂಥದ್ದು ಮುಪ್ಪು ಮತ್ತು ಸಾವು. ಪ್ರತಿಯೊಬ್ಬರಿಗೂ ಮುಪ್ಪಿನ ಅನುಭವ ಆಗತ್ತೆ. ಸಾಮಾನ್ಯವಾಗಿ ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ಗೊತ್ತಿರೋದಿಲ್ಲ ಮುಪ್ಪು ಅಂದ್ರೆ ಏನು, ಅದರ ಅವಸ್ಥೆ ಏನು, ಅದರ ಕಷ್ಟ ಏನು, ಅದರ ಸಂಕಟ ಏನು ಅಂತ ಅವರು ಆ ವಯಸ್ಸಿಗೆ ಬಂದಾಗ ಗೊತ್ತಾಗತ್ತೆ. ನಂತರ ಸಾವು ಸಾಕಷ್ಟು ಬಾರಿ ನಾವು ನೋಡಿರ್ತೀವಿ. ಆದರೆ ಅವ್ರು ಯಾವ ರೀತಿ ನರಳಿ ನರಳಿ ಪ್ರಾಣನ ಬಿಡ್ತಾರೆ ಅಥವಾ ಎಷ್ಟು ಕಷ್ಟ ಪಡ್ತಾರೆ, ಸಾವು ಬಂದಾಗ ಏನೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ, ಏನೆಲ್ಲ ನೋವನ್ನು ಅನುಭವಿಸ್ತಾ ಇರ್ತಾರೆ, ಏನೆಲ್ಲ ಯೋಚನೆ ಮಾಡ್ತಾ ಇರ್ತಾರೆ ಅನ್ನೋದನ್ನ ಅವರ ಮುಖಚರ್ಯದಿಂದ ನಮಗೆ ಗೊತ್ತಾಗತ್ತೆ. ಆದರೆ ಇದೆರಡರಿಂದ ಬಿಡುಗಡೆ ಆಗೋದು ಹೇಗೆ, ಅದು ಕೂಡ ಭಗವಂತ ಹೇಳ್ತಾ ಇದ್ದಾನೆ. ಮಾಂ ಆಶ್ರಿತ್ಯ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಯಾರು ಭಗವಂತನಲ್ಲಿ ಆಶ್ರಯ ಪಡೀತಾರೆ ಅವರಿಗೆ ಈ ತೊಂದರೆ ಆಗೋದಿಲ್ಲ. ಅಂದ್ರೆ ಈ ಶರೀರದಲ್ಲಿ ಎಲ್ಲಿಯವರೆಗೂ ಈ ಲೋಕದಲ್ಲಿ ಇರ್ತೀವೋ ಅಲ್ಲಿವರೆಗೂ ಇದರಿಂದ ಸಮಸ್ಯೆ, ಈ ಸಮಸ್ಯೆ ಇದ್ದೇ ಇರುತ್ತೆ. ಅಂದ್ರೆ ಪ್ರತಿಯೊಬ್ಬರಿಗೂ ಹುಟ್ಟಾದ್ಮೇಲೆ ವಯಸ್ಸಾಗತ್ತೆ, ನಂತರ ಕಾಯಿಲೆ ಬರುತ್ತೆ, ನಂತರ ವೃದ್ಧಾಪ್ಯ ಬರುತ್ತೆ, ನಂತರ ಸಾವು ಬರುತ್ತೆ. ಎಲ್ರಿಗೂ ಅನುಭವ ಆಗಿರುತ್ತೆ. ಅಂದ್ರೆ ಹುಟ್ಟಿದಾಗ ನಮ್ಗೆ ಎಷ್ಟು ತೊಂದರೆ ಆಯ್ತು ಅಂತ ನಮ್ಗೆ ಗೊತ್ತಾಗೋದಿಲ್ಲ, ಯಾಕಂದ್ರೆ ನಾವು ಮರ್ತು ಬಿಡ್ತೀವಿ. ನಂತರ ಯೌವನದಲ್ಲಿ ನಮಗೆ ಯಾವ್ದಾದ್ರು ಕಾಯಿಲೆಗಳು ಬಂದಾಗ ಗೊತ್ತಾಗತ್ತೆ ಎಷ್ಟು ನೋವಾಗತ್ತೆ ಅಂತ. ನಂತರ ವೃದ್ಧಾಪ್ಯ ಬಂದಾಗಂತೂ ಅದನ್ನ ಹೇಳೋಕೆ ಆಗೋದಿಲ್ಲ. ಸಾಮಾನ್ಯವಾಗಿ ಪಾರ್ಕಲ್ಲಿ ವಾಯು ವಿಹಾರ ಅಂತ ಮಾಡೋದಕ್ಕೆ ಸಾಮಾನ್ಯ ಜನರು ಬರ್ತಾ ಇರ್ತಾರೆ. ಅದರಲ್ಲಿ ಸಾಕಷ್ಟು ಎಬೌವ್ 60 ಅಂತ ಹೇಳ್ತಾರೆ. ಅಂದ್ರೆ ಎಬೌವ್ 50-60 ಅವರು ಜಾಸ್ತಿ ಜನ ಏನು ವಾಯು ವಿಹಾರಕ್ಕೆ ಅಂದ್ರೆ ವಾಕಿಂಗ್ ಅಂತ ಬರ್ತಾರೆ. ಅವರನ್ನ ನೀವು ಸಾಮಾನ್ಯವಾಗಿ ಮಾತಾಡಿಸಿದ್ರೆ ಏನ್ ಸರ್ ಹೇಗಿದ್ದೀರಾ ಅಂತ ಕೇಳಿ, ಯಾರನ್ನೇ ಕೇಳಿ, ಸುಮಾರು 60 ವರ್ಷ, 65 ವರ್ಷ, 70 ವರ್ಷದವರೆಲ್ಲ ಬರ್ತಾ ಇರ್ತಾರೆ.
ಅವರನ್ನು ನೀವು ಮಾತಾಡಿಸಿದಾಗ ಅವರು ಬಾಯಲ್ಲಿ ಒಂದೇ ಮಾತು ಬರುತ್ತೆ, ಸರ್ ಈಗ ಚೆನ್ನಾಗಿ ನಡ್ಕೊಂಡು ಓಡಾಡ್ತಾ ಇದ್ದೀವಿ, ಈಗಲೇ ನಮ್ಮ ಪ್ರಾಣ ಹೋಗ್ಬಿಟ್ರೆ ಸಾಕು ಸರ್. ಯಾಕೆ ಸರ್ ಈ ಥರ ಹೇಳ್ತಿದ್ದೀರ ಅಂದರೆ, ಇಲ್ಲ ಸರ್, ನರಳಿ ನರಳಿ ಸಾಯೋದಾಗಲಿ, ಆಸ್ಪತ್ರೆ ಅಡ್ಮಿಟ್ ಆಗೋದಾಗಲಿ, ಕೋಮಾ ಸ್ಟೇಜ್ಗೆ ಹೋಗೋದಾಗಲಿ, ಅಥವಾ ಆ ಇಂಜೆಕ್ಷನು, ಟ್ಯಾಬ್ಲೆಟ್ಸು, ಆ ರಕ್ತ, ಮಲ ಮೂತ್ರ ಅದೆಲ್ಲ ನೋಡ್ತಾ ಇದ್ರೆ ನಮಗೆ ಆಗೋದಿಲ್ಲ ಸರ್, ತುಂಬ ಕಷ್ಟ ಆಗುತ್ತೆ, ತುಂಬ ವ್ಯಥೆ ಆಗುತ್ತೆ ಸರ್. ಅದಕ್ಕೆ ನಮಗೆ ಈಗ ಚೆನ್ನಾಗಿದೆ, ದೇವರನ್ನ ನಾವು ಬೇಡ್ಕೊಳ್ಳೋದು ಇಷ್ಟೇ ಸರ್, ಬೇಗ ಕರ್ಸ್ಕೊಂಬಿಡಪ್ಪ ಅಂತ ನಾವು ಕೇಳ್ಕೊಳ್ತೀವಿ ಅಂತ ಹೇಳ್ತಾರೆ. ಅಂದರೆ ಈ ವಿಷಯನ ನಾವು ಯೋಚನೆ ಮಾಡಿದಾಗ ಭಗವಂತ ಇಲ್ಲಿ ಏನು ಹೇಳ್ತಾ ಇದ್ದಾನೆ ಈ ಶ್ಲೋಕದಲ್ಲಿ ಅಂದರೆ, ಜರ ಮರಣ ಅಂದರೆ ಅವರು ಸಾವಿಗೆ ಹೆದರ್ತಾ ಇಲ್ಲ, ಆದರೆ ವೃದ್ಧಾಪ್ಯಕ್ಕೆ ಎಷ್ಟೊಂದು ಹೆದರ್ತಾ ಇದ್ದಾರೆ ಅಂದರೆ, ಅವ್ರಿಗೆ ಗೊತ್ತು ನಾನು ಯೌವನದಲ್ಲಿದ್ದಾಗ ನಾನು ಎಷ್ಟು ಆ್ಯಕ್ಟಿವ್ ಆಗಿದ್ದೆ, ನನ್ನ ಶರೀರ ಯಾವ ರೀತಿ ಇತ್ತು, ನಾನು ಏನೆಲ್ಲ ಕೆಲಸ ಮಾಡ್ತಾ ಇದ್ದೆ, ಎಷ್ಟು ಜೋರಾಗಿ ಓಡಾಡ್ತಾ ಇದ್ದೆ. ಆದರೆ ಈಗ ನನ್ನ ಶರೀರ ಯಾವ ರೀತಿ ಕುಂಠಿತ ಆಗ್ತಾ ಇದೆ ಅಂದರೆ, ಯಾವ ರೀತಿ ಎಷ್ಟು ಕಷ್ಟ ಆಗ್ತಾ ಇದೆ ನಮಗೆ ಅಂದರೆ, ಒಂದೊಂದು ದಿವಸ ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ಕೂಡ ಎಷ್ಟು ನೋವಾಗ್ತಾ ಇದೆ ಅಂದರೆ, ಅವ್ರಿಗೆ ಈ ಶರೀರದಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ. ಅಂದರೆ ಶರೀರನ ಬಿಟ್ಬಿಡ್ಬೇಕು ಆದಷ್ಟು ಬೇಗ, ಆದರೆ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಆದರೆ ಆದಷ್ಟು ಬೇಗ ಈ ಶರೀರದಿಂದ ಹೊರಗಡೆ ಹೋಗ್ಬೇಕು, ಅದು ಭಗವಂತನನ್ನು ಬೇಡ್ಕೊಳ್ತಾ ಇದ್ದಾರೆ. ಅಂದರೆ ನಿಜವಾದ ಸಮಸ್ಯೆ ಏನು ಅಂತ ಇಲ್ಲಿ ಭಗವಂತ ಹೇಳಿದ್ದಾನೆ. 13ನೇ ಅಧ್ಯಾಯದಲ್ಲಿ ಬರುತ್ತೆ ಅವರು. ಏನು ಜನ್ಮ ಮೃತ್ಯು ಜರಾವ್ಯಾಧಿ ದುಃಖ ದೋಷ ಅನುದರ್ಶನ ಅಂತ ಹೇಳ್ತಾನೆ ಕೃಷ್ಣ. ಅಂದ್ರೆ ಜನ್ಮ ತಗೊಂಡಾಗ ನಮ್ಗೆ ಎಷ್ಟು ನೋವಾಗತ್ತೆ ಅಂತ ಅದು ಮೂರನೇ ಸ್ಕಂದ ಭಾಗವತದಲ್ಲಿ ವರ್ಣನೆ ಮಾಡಿದ್ದಾರೆ, ಎಷ್ಟು ನೋವಾಗತ್ತೆ ಅಂತ. ನಂತರ ರೋಗ ಬಂದಾಗ ಎಷ್ಟು ಕಷ್ಟ ಆಗತ್ತೆ ಅಂತ ಪ್ರತಿಯೊಬ್ಬರಿಗೂ ಅನುಭವ ಆಗಿರುತ್ತೆ. ಚಿಕ್ಕ ವಯಸ್ಸಿಂದನೇ ಕೆಲವರಿಗೆ ಬೇಕಾದಷ್ಟು ಕಾಯಿಲೆಗಳು ಬರುತ್ತೆ. ನಂತರ ವೃದ್ಧಾಪ್ಯ ಬಂದಾಗ ಮಾತ್ರ ಅವ್ರಿಗೆ ಒಂದೇ ಮನಸ್ಸು, ಒಂದೇ ಅವ್ರದ್ದು ಯೋಚನೆ ಇರುತ್ತೆ, ಆದಷ್ಟು ಬೇಗ ಹೊರಟೋಗ್ಬೇಕು. ನಂತರ ಸಾವು ಬಂದಾಗ ಕೆಲವು ಪುರಾಣಗಳಲ್ಲಿ ಅಂದ್ರೆ ಗರುಡ ಪುರಾಣದಲ್ಲಿ ಸಾವು ಬಂದಾಗ ಸುಮಾರು 40,000 ಚೇಳುಗಳು ಒಂದೇ ಸಾರಿ ಕಚ್ಚಿದಾಗ ಎಷ್ಟು ನೋವಾಗತ್ತೋ ಅಷ್ಟು ನೋವಾಗತ್ತಂತೆ. ಈ 4 ಸಮಸ್ಯೆಯಿಂದ ನಾವು ಬಿಡುಗಡೆ ಪಡಿಬೇಕಾದ್ರೆ, ನಮಗೆ ಆಧ್ಯಾತ್ಮಿಕ ಶರೀರ ಬೇಕಾದ್ರೆ, ನಾವು ಭಗವಂತನನ್ನ ಸ್ಮರಣೆ ಮಾಡ್ತಾ ಈ ದೇಹನ ಈ ಶರೀರನ ನಾವು ತ್ಯಾಗ ಮಾಡಿದಾಗ ಮಾತ್ರ ನಾವು ಭಗವಂತನಿಗೆ ಹೋಗ್ಬೋದು, ಭಗವಂತನ ಲೋಕಕ್ಕೆ ಹೋಗ್ಬೋದು. ಅಲ್ಲಿ ಭಗವಂತನ ಲೋಕಕ್ಕೆ ಹೋದಾಗ ಅಲ್ಲಿ ಅದು ಆಧ್ಯಾತ್ಮಿಕ ಲೋಕ ಆಗತ್ತೆ, ಅಲ್ಲಿ ಆಧ್ಯಾತ್ಮಿಕ ಶರೀರ ನಮಗೆ ಸಿಗತ್ತೆ. ನಾನು ಆಧ್ಯಾತ್ಮಿಕವಾದಂಥವನು ಆದ ಕಾರಣ ನಮ್ಮ ಗುರಿ ಏನಪ್ಪ ಅಂದ್ರೆ, ಈ ಐಹಿಕ ಪ್ರಪಂಚನ ತೊರೆದು ಭಗವಂತನನ್ನು ಆಶ್ರಯ ಪಡ್ಕೊಂಡು ನಂತರ ಆಧ್ಯಾತ್ಮಿಕ ಲೋಕಕ್ಕೆ ಹೋಗೋದೊಂದೇ ನಮ್ಮ ಗುರಿಯಾಗಿದ್ದಾಗ ಮಾತ್ರ ಏನು ನಾವು ಅನುಭವಿಸ್ತಾ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಂದ ನಮಗೆ ಮುಕ್ತಿ ಸಿಗತ್ತೆ. ಆದರೆ ಈ ಲೋಕದಲ್ಲಿ ನಾವು ಎಲ್ಲಿವರೆಗೂ ಇರ್ತೀವೋ ಅಲ್ಲಿವರೆಗೂ ಈ ಹುಟ್ಟು ಸಾವು ಮುಪ್ಪು ರೋಗ ಇದರಿಂದ ನಮಗೆ ಯಾವುದೇ ರೀತಿ ಕನ್ಸೆಷನ್ ಆಗಲಿ ಯಾವುದೂ ಸಿಗೋದಿಲ್ಲ. ಅದನ್ನು ನಾವು ಅನುಭವಿಸಲೇಬೇಕಾಗತ್ತೆ. ಆದರೆ ನಾವು ಹೇಳ್ಕೊಳ್ತೀವಿ, ನಾವು ಆಧ್ಯಾತ್ಮಿಕವಾಗಿ ನಾವು ಚರ್ಚೆ ಮಾಡ್ತಾ ಇದ್ವಿ, ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದ್ತಾ ಇದ್ವಿ, ಭಗವಂತನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ವಿ ಅಂತೆಲ್ಲ ನಾವು ಮಾತಾಡ್ಬೋದು. ಆದರೆ ಎಲ್ಲಿವರೆಗೂ ಇಲ್ಲಿ ಭಗವಂತನ ಆಶ್ರಯ ಪಡೆಯೋದಿಲ್ಲ. ಮಾಮಾಶ್ರಿತ್ಯ ಅಂತ ಏನಿಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ಭಗವಂತನನ್ನು ಆಶ್ರಯ ಪಡೆದಾಗ ಮಾತ್ರ, ಅದರಲ್ಲೂ ಮುಖ್ಯವಾಗಿ ಭಗವಂತನ ಆಶ್ರಯ ತಗೊಂಡಾಗ ನಮಗೆ ಯಾವುದೇ ರೀತಿ ನೋವಾಗಲಿ ದುಃಖ ಆಗಲಿ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಬರದೇ ಇಲ್ಲ ಕಾಯಿಲೆ ಅಥವಾ ಸಾವು ಬರೋದೇ ಇಲ್ಲ ಅಂತಲ್ಲ, ಆದರೆ ಬರುತ್ತೆ, ಕಾಯಿಲೆ ಬರುತ್ತೆ. ಅದಕ್ಕೆ ಪರಿಹಾರ ಕೂಡ ಆದಷ್ಟು ಬೇಗ ಸಿಗತ್ತೆ. ನಂತರ ಸಾವು ಬರುತ್ತೆ. ಸಾವು ಬಂದಾಗ ಏನು ಎಲ್ಲರೂ ಇಚ್ಛೆ ಪಡ್ತಾರಲ್ಲ, ರಾತ್ರಿ ಮಲ್ಕೊಂಡವರು ಬೆಳಿಗ್ಗೆ ಎದ್ದೊಳ್ಬಾರ್ದು ಅನ್ನೋ ರೀತಿ, ಆ ರೀತಿ ಸಾವು ಕೂಡ ಭಗವಂತ ಅರೇಂಜ್ ಮಾಡ್ತಾನೆ. ಅದಕ್ಕೆ ನಾವು ಆದಷ್ಟು ಭಗವಂತನನ್ನು ಆಶ್ರಯ ಪಡ್ಕೊಂಡು ಭಗವಂತನನ್ನು ಸ್ಮರಣೆ ಮಾಡ್ತಾ ಭಗವಂತನ ಲೋಕಕ್ಕೆ ಹೋಗೋದಕ್ಕೆ ಇಚ್ಛೆ ಪಡ್ಬೇಕು. ಯಾಕಂದ್ರೆ ಈ ಭಾವಾರ್ಥದಲ್ಲಿ ಪ್ರಭುಪಾದ ಹೇಳಿದ್ದಾರೆ ನೋಡಿ, ದೇವತೆಗಳನ್ನು ಪೂಜೆ ಮಾಡುವವರು ಪರಮಪ್ರಭುವನ್ನು ಅವನ ಲೋಕದಲ್ಲಿ ತಲುಪುವುದೇ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ನಾನು ಸಾಮಾನ್ಯವಾಗಿ ಶಿವನನ್ನ ಪೂಜೆ ಮಾಡ್ತಾ ಇದ್ರೆ ಶಿವನ ಲೋಕಕ್ಕೆ ಹೋಗ್ತೀನಿ, ಸಾಯೋ ಸಮಯದಲ್ಲಿ ನನಗೆ ಶಿವನ ಸ್ಮರಣೆ ಬಂದೇ ಬರುತ್ತೆ. ಅದೇ ರೀತಿ ನಾನು ಗಣೇಶನ ಪೂಜೆ ಮಾಡ್ತಾ ಇದ್ದೀನೋ ಅಥವಾ ಅಯ್ಯಪ್ಪನ ಪೂಜೆ ಮಾಡ್ತಾ ಇದ್ದೀನೋ ಅಥವಾ ಇಂದ್ರನ ಪೂಜೆ ಮಾಡ್ತಾ ಇದ್ದೀನೋ ಅಥವಾ ಮಾರಮ್ಮನ ಪೂಜೆ ಮಾಡ್ತಾ ಇದ್ದೀನೋ, ಯಾವ ಇಷ್ಟ ದೇವತೆಗಳನ್ನು ನಾವು ಪೂಜೆ ಮಾಡ್ತಾ ಇರ್ತೀವೋ ಅವರನ್ನ ನಾವು ಸ್ಮರಣೆ ಮಾಡ್ತಾ ಈ ದೇಹನ ತ್ಯಾಗ ಮಾಡಿದಾಗ ಅವರ ಲೋಕಕ್ಕೆ ಹೋಗ್ತೀವಿ. ಆದರೆ ನಮ್ಮ ಗುರಿ ಏನಪ್ಪ ಅಂದ್ರೆ ನಾವು ಹೋಗ್ಬೇಕಾಗಿರ್ತಕ್ಕಂಥದ್ದು ಆಧ್ಯಾತ್ಮಿಕ ಲೋಕಕ್ಕೆ. ಆಧ್ಯಾತ್ಮಿಕ ಲೋಕಕ್ಕೆ ಹೋಗ್ಬೇಕಂದ್ರೆ ನಾವು ಭಗವಂತನಲ್ಲಿ ಆಶ್ರಯ ಪಡಿಬೇಕು. ನಂತರ ಯಾವುದೇ ಸಂಶಯ ಇಲ್ಲದೆ ನಾವು ಈ ದೇಹನ ತ್ಯಾಗ ಮಾಡಿದಾಗ ನಾವು ಭಗವಂತನ ಧಾಮಕ್ಕೆ ಹೊರಟೋಗ್ಬೋದು. ಅದು ಈ ದಿನದ ಚರ್ಚೆ. ಹರೇ ಕೃಷ್ಣ.